ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to my YouTube channel. ಎಲ್ಲರಿಗೂ ನಾನು ತುಂಬ ಚೆನ್ನಾಗಿದ್ದೀನಿ. ವೀಡಿಯೋಸ್ ಮಾಡಿದ್ದೀನಿ, ಬಟ್ ಎಡಿಟ್ ಮಾಡೋಕ್ಕೆ ಟೈಮ್ ಅಂತಿಲ್ಲ ನನಗೆ. ಎಡಿಟ್ ಮಾಡಿ ಹಾಕ್ತೀನಿ, ಕಂಟಿನ್ಯೂಸ್ ವೀಡಿಯೋಸ್ ಮಾಡ್ತೀನಿ ಅಂತ ಹೇಳಿದೆ, ಬಟ್ ಆಗ್ತಾಯಿಲ್ಲ ಮಾಡೋದಕ್ಕೆ. ಒಟ್ಟು ಮಾಡ್ತೀನಿ. ಇವತ್ತೆಲ್ಲರಿಗೂ ಹ್ಯಾಪಿ ಹೋಳಿ. ಶುಕ್ರವಾರ ಮತ್ತು ಹುಣ್ಣಿಮೆ ಇದೆಯಲ್ವ, ಇವತ್ತು ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ, ಶಿವಗಂಗೆ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಪೂಜೆ ಮಾಡಿಸ್ಕೊಂಡು ಹಂಗೆ ಅಭಿಷೇಕ ಮಾಡಿಸ್ಕೊಂಬರೋಣ ಅಂತ. ಬನ್ನಿ, ಅಲ್ಲಿ ಹೋಗಿ ಸಿಗ್ತೀನಿ. ಹಾಗೆ ನಮ್ಮ ಅತ್ತೆ ಬರ್ತಾರೆ, ಅಲ್ಲೇ ನಮ್ಮ ಅತ್ತೆ ಮನೆಗೆ ಹೋಗಿ ನಮ್ಮ ಅತ್ತೆನ ಕರ್ಕೊಂಡು ಹಂಗೆ ಹೋಗ್ತೀವಿ. ಆಟೋದಲ್ಲೇ ಹೋಗೋಣ ಅಂತ ಅಂದ್ಕೊಂಡು ಆಟೋದಲ್ಲೇ ಹೋಗ್ತಾ ಇದ್ದೀವಿ.
ನಮ್ಮ ಮನೆಯವ್ರು ನೀವು ಇಲ್ಲಿ ಆಟೋದಲ್ಲಿ ಕೂತ್ಕೊಳ್ಳಿ, ನಾನು ತೊಗೊಂಬರ್ತೀನಿ ಹೋಗಿ, ಎಷ್ಟು ತರಬೇಕು ಏನೋ ಅಂತ ಕೇಳ್ಕೊಂಡು ಹೋಗಿ ತಗೊಂಬರಕ್ಕೆ ಹೋಗಿದ್ದಾರೆ. ನಾನೇನು ಹೋಗಲಿಲ್ಲ ಅಲ್ಲಿ. ಈಗ ಬಾಳೆಹಣ್ಣು ತೊಗೊಂಡಿದ್ದಾಯಿತು, ಹೂವು ತೊಗೊಬೇಕು.
ಹಾಯ್ ಮೇಡಮ್, ಹಂಗೆ ಎಲ್ಲರೂ ಹೇಗಿದ್ದೀರಾ? ಮಾತಾಡ್ಸು. ಹೂವು ತಗೊಂಡಿದ್ದೀವಿ, ಹೂವು ತಗೊಂಡು ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ರೇಟಿದೆ ಹೂವು ಅಂತ, ಪರವಾಗಿಲ್ಲ, ಅಷ್ಟೊಂದು ರೈಟ್ ಅಂತ ಹೇಳೋಕ್ಕಾಗಲ್ಲ, ಇದ್ರೆ ಪರವಾಗಿಲ್ಲ ರೈಟ್ ಅಂತೂ. ಹಾರ ಸಿಕ್ಕಾಪಟ್ಟೆ ರೈಟ್ ಇದೆ, ಅದಕ್ಕೆ ಒಂದು ಹಾರ ತಗೊಂಡಿದ್ದೀನಿ ಶಿವಪ್ಪಂಗೆ ಅಂದ್ಬಿಟ್ಟು.
ಮನೇಲಿ ತಿನ್ನೋಕೆ ಟೈಮ್ ಆಗಿಲ್ಲ, ಅದಕ್ಕೆ ನಾನು ಬಾಕ್ಸಲ್ಲಿ ಹಾಕ್ಕೊಂಡೆ. ನಮ್ಮ ಮನೆಯವ್ರು ತಿಂದ್ಬಿಡು, ಮನೇಲಿ ಆಗಲ್ಲ, ಗಾಡಿ ಬರ್ತಾ ಬರ್ತಾ ಇದೆ ಅಂತಂದರು. ಪರವಾಗಿಲ್ಲ, ಏನಾಗಲ್ಲ, ಟೈಮ್ ಆಗುತ್ತೆ ನಡಿ, ಇಲ್ಲ ಅಭಿಷೇಕ ಎಲ್ಲ ಮಾಡಿಸ್ಬೇಕು ಅಂದ್ಬಿಟ್ಟು ಆಟೋದಲ್ಲೇ ಬಾಕ್ಸಲ್ಲಿ ಬಾಕ್ಸಲ್ಲೇ ತಿನ್ಕೊಂಡು ಕೂತ್ಕೊಂಡೆ.
ತಿಂತೀಯ ಮಗ ನೀನು? ನೀನು ಸ್ವಲ್ಪ
ನನ್ನ ಮಗನ ಕೇಳಿದ್ಕೆ ಬೇಡಮ್ಮ ಹಬ್ಬದ ದಿನ ಸುಮ್ಮನೆ ತಿಂದಿಲ್ಲ ಅಂತಂದೆ. ಸರಿ ಅಂತ ನಾನು ತಿಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಹಾಗೆ ಹೋಗ್ತಾ ನಮ್ಮ ಬಾಸ್ ಅಂದರೆ ಆಂಜನೇಯಂಗೆ ಕೈ ಮುಕ್ಕೊಂಡು ಹೋಗ್ತಾ ಇದ್ದೀನಿ. ಒಂಥರ ನೆಮ್ಮದಿ ಆಗುತ್ತೆ ಆಂಜನೇಯಂಗೆ ಕೈ ಮುಗಿದ್ರೆ. ಹಾಗೆ ನಮ್ಮೂರಿಗೆ ಹೋಗಿ ಹಾಗೆ ನಮ್ಮ ಅತ್ತೆನ ಕರ್ಕೊಂಡು, ನಮ್ಮ ಅತ್ತೆಗೂ ಹೇಳಿದ್ದು ಬರಮ್ಮ ಹೋಗೋಣ ಅಂತ ಅಂದ್ಬಿಟ್ಟು, ಸರಿ ಆಯ್ತಂತ ಅಮ್ಮನೂ ಹೊರಟಿರೋ ಅವ್ರನ್ನ ಕರ್ಕೊಂಡು ಹೊರಟು.
ಮೇಲೆ ಕೈ ಮುಗಿ ಬಾ ಇಲ್ಲಿ. ಏನ್ ಮಾಡ್ತಿದ್ಯಾ?
ಅಮ್ಮ ಹಾಗೆ ಬಿಸಿಲು ಅಂತ ಅಂದ್ಬಿಟ್ಟು ಮಜ್ಜಿಗೆ ಮಾಡಿದರು. ಮಜ್ಜಿಗೆ ಸ್ವಲ್ಪ ಕುಡಿದ್ಬಿಟ್ಟು ಹೊರಟು. ಅದು ನೋಡಿ ನಮ್ಮ ಮನೆ ದೇವ್ರ ಮನೆ ಈ ಥರ ಇದೆ. ಅಮ್ಮ ಎಲ್ಲ ಬೆಳಗಿನ ಅಭಿಷೇಕ ಮತ್ತು ಪೂಜೆ ಎಲ್ಲ ಮಾಡಿದರು ಮನೆಯಲ್ಲಿ, ಹುಣ್ಣಿಮೆ ಅಲ್ವಾ ಇವತ್ತು, ಅದಕ್ಕೋಸ್ಕರ.
ಬಾ ಅಂತ ಕರೀಲೇ ಇಲ್ಲ ನೀನು.
ನೋಡಿ ಮನೆ ಎದುರಿಗೆ ಈ ಥರ ಇದೆ, ಎಷ್ಟು ಗ್ರೀನಾಗಿದೆ ಅಂತ ನನಗೆ ತುಂಬ ಖುಷಿ ಆಗುತ್ತೆ ಅಲ್ಲಿ ವಾತಾವರಣ.
ಯಾರು?
ಹಾಗೆ ಹೋಗ್ತಾ ಅಮ್ಮ ತಮಟ ಮಾಡಿದ್ರು ಹಬ್ಬದ ದಿವಸ. ಹಬ್ಬದ ದಿವಸ ನಾನು ಹೋಗಿರಲಿಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಮನೆ ಟಮಟ ಮಾಡಿದಂತೆ ಅದಕ್ಕೆ ತಗೊಳಮ್ಮ ಅಂತ ಕೊಟ್ಟರು. ನನ್ನ ಮಗಂಗೆ ಡ್ರೈ ಫ್ರೂಟ್ಸ್ ಬಾಕ್ಸಲ್ಲಿ ಹಾಕ್ಕೊಂಬಂದಿದ್ರು, ಅವ್ನು ಕೊಡು ಅಂದರೆ ಕೊಡ್ತಿರ್ಲಿಲ್ಲ. ಫೈನಲಿ ದೇವಸ್ಥಾನಕ್ಕೆ ಬಂದಾಯಿತು. ಇನ್ನು ಗೋಪುರ ಎಲ್ಲ ಕಟ್ತಾಯಿದ್ದಾರೆ ನೋಡಿ, ಎಲ್ಲ ಪ್ಲಾಸ್ಟಿಂಗ್ ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ವರ್ಷಕ್ಕೊಂದ್ಸಲ ಅಥವಾ ವರ್ಷದ ಒಂದು 2-3 ಸಲ ಹೋಗ್ತಾ ಇರ್ತೀವಿ. ಮನಸ್ಸು ತುಂಬ ಖುಷಿಯಾಗುತ್ತೆ. ಹೋದರೆ ತುಂಬ ಬೇಜಾರಾಯಿತು. ಬಾಗಿಲೇ ಪೂಜೆ ಮಾಡ್ಕೊಂಬಂದು ವರ್ಷಕ್ಕೊಂದ್ಸಲ ದೇವ್ರ ಮೆರವಣಿಗೆ ಹೋಗೋದಂತೆ, ಅದು ಹೋಳಿ ಹುಣ್ಣಿಮೆಯಲ್ಲಿ.
ಮನೆ ಕಟ್ತಾರೆ ಅಂತಲ್ಲ, ಈ ಥರ ಕಟ್ಟಾಗೋದು. ಪೂಜೆಗೆ ಅಂತ ಬಂದ ಪೂಜೆ ಸಿಗಲಿಲ್ಲ ನಮಗೆ. ವರ್ಷಕ್ಕೊಂದ್ಸಲ ಹೋಳಿ ಹುಣ್ಣಿಮೆಯಲ್ಲಿ ದೇವ್ರ ಮೆರವಣಿಗೆ ಹೋಗುತ್ತಂತೆ, ಅದಕ್ಕೆ ಬಾಗ್ಲಾಕಿರೋ ಅಭಿಷೇಕ ಮಾಡಿಸ್ಬೇಕು ಅಂತ ಬಂದೆ, ಸಿಗಲಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಮಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಾಗಿಲಲ್ಲೇ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಈಗ ಪಾತಾಳಗಂಗೆಗೆ ಹೋಗೋಣ ಅಂತ ಬೆಟ್ಟ ಹತ್ತೋಣ ಅಂತ ಬಂದಿದ್ದೀವಿ ನೋಡಿ. ಏನಾರ ಹೇಳ್ತಿದ್ದೀನಿ?
ಏನು ಹೇಳಿ, ದಕ್ಷಿಣ ಕಾಶಿ ಶಿವಗಂಗೆ ಕ್ಷೇತ್ರ. ಹೋಳಿ ಹುಣ್ಣಿಮೆ ದಿವಸ ಶ್ರೀ ಗಂಗಾಧರೇಶ್ವರ ವನದೇವಿ ಅಮ್ಮನವರು ಗಿರಿ ಪ್ರವಾಸಕ್ಕೆಂದು ಬೆಟ್ಟದ ಸುತ್ತು ಪ್ರವೇಶಕ್ಕೆ ಹೋಗಿದ್ದಾರೆ.
ಬೆಂಗಳೂರಲ್ಲಿ 10 ರೂಪಾಯಿ ವಾಟರ್ ಬಾಟಲ್, ಇದು ಅರ್ಧ ಲೀಟ್ರಿಗೆ 20 ಕೇಳ್ತಾರೆ ಇಲ್ಲಿ.
ಹೌದಾ ಆಂಟಿ?
ರೇಟ್ ಜಾಸ್ತಿ.
ಈಗ ನಾವು ಮತ್ತು ಇನ್ನೊಬ್ರು ಆಂಟಿ ಹೋಗ್ತಾ ಇದ್ದೀವಿ. ಬನ್ನಿ, ಹೋಗ್ತಾ ಜರ್ನಿ ಹೆಂಗಿದೆ ಅಂತ ಹೇಳ್ತೀನಿ.
ಸಿಕ್ಕಾಪಟ್ಟೆ ಬಿಸಿಲೈತೆ, ಇನ್ನು ಹತ್ಬೇಕಾದ್ರೆ ಗೊತ್ತಾಗತ್ತೆ.
ಎಷ್ಟು ಬಿಸಿಲಿದೆ ಗೊತ್ತಾ? ತೋರಿಸ್ತೀನಿ ತಡಿ. ಇಷ್ಟು ಬಿಸಿಲಿದೆ. ನೀವೇನಾರ ಹೋಗ್ಬೇಕಾದ್ರೆ ಇಲ್ಲಿ ಜ್ಯೂಸ್ ಅಂಗಡಿ ಇದೆ, ಮತ್ತು ಜ್ಯೂಸು, ಹಣ್ಣು, ಕೂಲ್ ಡ್ರಿಂಕ್ಸ್ ಎಲ್ಲ ಸಿಗ್ತದೆ, ತೊಗೊಂಡು ಹೋಗ್ಬೋದು. ನಾವೇನೂ ತೊಗೊಂಡಿಲ್ಲ. ಪೂಜೆ ಮಾಡ್ಸೋಣ ಅಂದ್ಬಿಟ್ಟು ಐಟಮ್ ತೊಗೊಂಡಿದ್ದೀವಿ, ಪೂಜೆ ಸಾಮಾನೆಲ್ಲನ ತೊಗೊಂಡು ಹೋಗ್ತಾ ಇದ್ದೀವಿ. ಕೋತಿ ಕಟ್ಟಾಬಿಟ್ಟು ಬ್ಯಾಗಲ್ಲಿ ಇಟ್ಕೊಂಡಿದ್ದೀವಿ, ಸಿಕ್ಕಾಪಟ್ಟೆ ಕೋತಿ ಇದೆ. ಬನ್ನಿ ಹೋಗೋಣ.
ಅದು ರೋಪ್
ಬಸವಣ್ಣ ಇದೆ.
ಕುಡ್ದೆ ಚೆನ್ನಾಗಿ ಕಾಣ್ತಿಲ್ಲ. ನೆಲ ಎಷ್ಟು ತಣ್ಣಗದವ, ತಣ್ಣಗದಲ್ಲ.
ಇಲ್ಲಿ ನೋಡಿ ಹೆಂಗ್ ಕಾಣಿಸ್ತಾ ಎಲ್ಲ ಪುಟ್ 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 ಆಗೈತೆ.
ನೀನು ಹೋಗ್ತಾ ಮುಂದೆ ಹಂಗೆ ವಿಡಿಯೋ ಮಾಡ್ಕೊ ಬರ್ತೀಯ, ಕೊಡ್ತಿದ್ದೆ ವಿಡಿಯೋ.
ಎಲ್ಲಿ ವಿಡಿಯೋ ಮಾಡಿ ಬಾರಪ್ಪ.
ಹಾಂ.
ಎಲ್ಲ ಎಷ್ಟು ಪುಟ್ ಪುಟ್ಟ ಕಾಣಿಸ್ತಾ.
ಯಪ್ಪ, ಅಲ್ಲಿ ಪ್ಯಾಂಟು ನೀರು ಅದಾವಲ್ಲ ಮರ.
ಹೋಗ್ಬೇಕಾ?
ಚಪ್ಪಲಿ ಅಲ್ಲೇ ಸುಮ್ಮನೆ ಬಿಟ್ಟು ಬಂದು ತಪ್ಪು ಮಾಡ್ರಿ ನಾವು. ಚಪ್ಪಲಿ ಹಾಕೊಂಡ್.
ಓ, ಕುದಿಗೈತೆ ಈ ಸಲ.
ಹಾಂ.
ಕುದಿಗೈತಿ ಈಗ.
ಈಗೆಲ್ಲ ನಾನೇನಂತ ಇದು ಚಪ್ಪಲಿ ಹಾಕೊಂಬಂದ್ರೆ ಚೆನ್ನಾಗಿರ್ತದೆ, ಯಾಕಂದ್ರೆ ಚಪ್ಪಲಿ ಬಿಟ್ಟು ಬರ್ತೀನಿ ನಾವು.
ಸೀರೆ ಹಾಕೊಂಡು ಫಸ್ಟ್ ಟೈಮ್ ಮೆಟ್ಲು ಇರೋದು.
ಎಲ್ಲಿಂದ ಕತ್ತೆ ಇಲ್ಲ ಜೀವನದಲ್ಲಿ.
ಹಾಂ, ಏನು? ಹಾಂ, ಇವ್ರ ಜೊತೆ ಸಿಕ್ಕಿರೋದು ಪಾರ್ಟ್ನರ್ ಬೆಟ್ಟ ಹತ್ತೋದಕ್ಕೆ, ಸಾರಿ, ಬೆಟ್ಟ ಹತ್ತೋದಕ್ಕೆ ಯಾರೋ ನಮ್ಮ ಜೊತೆ ಸಿಕ್ಕಿದ್ದು ಪಾರ್ಟ್ನರ್ ಆಗಿ ಹೋಗ್ತಾ ಇದ್ದೀವಿ.
ನಾನು ಶಿವಗಂಗೆ ಬೆಟ್ಟ ಏನಕ್ಕೆ ಹತ್ತದೆ ಅಂತ ಅಂದರೆ ಸಹ ಯೋಚನೆ ಸಹ ನಾನು ಮಾಡಿರಲಿಲ್ಲ. ಬೆಟ್ಟ ಹತ್ತಬೇಕು ಅನ್ನೋ ಮೈಂಡ್ಸೆಟ್ ನನಗಿಲ್ಲ. ಅಂದರೆ ನಮ್ಮ ಅತ್ತೆಗೆ ಹೇಳ್ತಿದ್ದೆ, ಅಮ್ಮ ಹತ್ತಬೇಕು ಯಾವಾಗಾರು ಒಂದು ಸಲ ಅಂತ ಅಂದ್ಕೊಂಡಿದ್ದೆ. ಬಟ್ ನಾಗಸಾಧು ಹೇಳಿದ್ರಲ್ಲ ತುಂಬ ಚೆನ್ನಾಗಿ, ಅಂದರೆ ಕುಂಭಮೇಳದಲ್ಲಿ ಶಿವಗಂಗೆ ಬಗ್ಗೆ ಎಷ್ಟು ಚೆನ್ನಾಗಿ ವರ್ಣಿಸಿದ್ದಾರೆ ಅಂತಂದರೆ, ನೀವು ಅಲ್ಲಿ ಇಲ್ಲಿ ಟ್ರಿಪ್ಪು ಅಲ್ಲಿ ಇಲ್ಲಿ ಖರ್ಚು ಮಾಡೋ ಬದಲು ಒಂದು ಸಲ ದಕ್ಷಿಣ ಮುಖ ನಂದೀಶ್ವರ ಅಂದರೆ ಶಿವಗಂಗೆ ಬೆಟ್ಟ ಹತ್ತಿ ಎಷ್ಟು ಪುಣ್ಯ ಸಿಗುತ್ತೆ ಅಂತ ನೋಡಿ ಅಂತ ಅಂದರು. ನಂಗೆ ತುಂಬ ಇಷ್ಟ ಆಯಿತು ಆ ವರ್ಡ್ ಅಂತೂ. ಹಾಗೆ ಗುಬ್ಬಿಯಲ್ಲಿರುವ ಶ್ರೀ ಚನ್ನಬಸವೇಶ್ವರ ಸ್ವಾಮಿ ದೇವಸ್ಥಾನ, ಅಜ್ಜಯ್ಯನ ಪಾದುಕೆ ಬಗ್ಗೆ ಎಷ್ಟು ಚೆನ್ನಾಗಿ ವರ್ಣಿಸಿದ್ದಾರೆ ಅಲ್ವಾ. ಹಾಗೆ ಮಹದೇಶ್ವರನ ಬೆಟ್ಟದ ಬಗ್ಗೆ ಆಗಿರ್ಬೋದು, ಎಷ್ಟು ದೇವಸ್ಥಾನಗಳ ಬಗ್ಗೆ ತಿಳಿಸಿದ್ದಾರೆ ಗೊತ್ತಾ ಅವರಂತೂ. ನನಗಷ್ಟು ದೇವಸ್ಥಾನ ಬಗ್ಗೆ ಗೊತ್ತಿರಲಿಲ್ಲ. ಅವ್ರು ಹೇಳ್ತಿದ್ರು ನೋಡಿದ್ರೆ ಇಷ್ಟು ದೇವಸ್ಥಾನ ಪವರ್ ಇದೆಯಾ ಅಂತ ತಿಳಿಸ್ಕೊಟ್ಟವ್ರೆ.
ನೋಡಿ, ಅಲ್ಲಿ ಕಾಣ್ತಿದೆಯಲ್ಲ, ಅದೇ ಸುತ್ತ ಬಸವಣ್ಣ. ದೇವ್ರ ಶಕ್ತಿ ಕೊಟ್ಟರೆ ಅಲ್ಲಿಗಾನ ಹತ್ತ ಅಂಥದ್ದು ಹತ್ಬೋದು. ಮನ್ಸು ಮಾಡಬೇಕಷ್ಟೇ ಹತ್ತೋದಕ್ಕೆ.
ಹೋಗ್ತಾ ಹಂಗೆ ಮಜ್ಜಿಗೆ ಕುಡಿಯೋಣ ಅಂತ ಮಜ್ಜಿಗೆ ತಗೊಂಡು, ಸ್ವಲ್ಪನೂ ಚೆನ್ನಾಗಿರಲಿಲ್ಲ ಮಜ್ಜಿಗೆ, ಒಂಥರ ಹಾಲು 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 ವಾಸನೆ, ಸಿಕ್ಕಾಪಟ್ಟೆ ನೀರು ಹಾಕಿದ್ರು. ಆ ಅಂಗಡಿಯವರಿಗೆ ಪರ್ಸ್ನಲಿ ಪ್ರಾಬ್ಲಮ್ ಆಗಬಾರ್ದಂತ ಮುಖ ಹೈಡ್ ಮಾಡಿದ್ದೀನಿ ಹೊರತು ಬೇರೆ ಉದ್ದೇಶದಿಂದಲ್ಲ. ಅಲ್ಲಿಂದ ಓಟೋ ನೆಲ್ಲಿಕಾಯಿ ತೊಗೊಂಡು, ನೆಲ್ಲಿಕಾಯಿ ಅಷ್ಟೇ ಕೆಳಗಡೆ ಬೀಜ ಸಣ್ಣ ಎಳೆಕಾಯಿ ಹಾಕಿದ್ರು, ಮೇಲ್ಗಡೆ ದಪ್ಪ ಕಾಯಿ ಹಾಕಿದ್ರು. ಅದರಲ್ಲೂ ಸ್ವಲ್ಪ ಮೋಸ ಮಾಡಿದ್ರು. ಯಾರಿಗೇ ಆಗಲಿ ಕಷ್ಟಪಟ್ಟು ದುಡಿತಾರೆ ತಾನೇ, ದುಡ್ಡು ಯಾರಿಗಾರ ಫ್ರೀಯಾಗಿ ಬರುತ್ತಾ? ಇಲ್ಲ ತಾನೇ. ಯಾವತ್ತೇ ಆಗಲಿ ಯಾರಿಗೂ ಮೋಸ ಮಾಡೋಕೆ ಹೋಗಬೇಡ್ರಿ. 10 ರೂಪಾಯಿ ದುಡಿದ್ರೆ 10 ರೂಪಾಯಿ ಖುಷಿಯಿಂದ ಖರ್ಚು ಮಾಡಿದ್ದಕ್ಕೂ ತಿಂದಿದ್ದಕ್ಕೂ ಸಾರ್ಥಕ ಆಯ್ತಪ್ಪ, ನೆಕ್ಸ್ಟ್ ಆ ಅಂಗಡಿಗೆ ಬರಬೇಕು ಅನ್ನೋ ಥರ ಇರಬೇಕು.
ಮಕ್ಕಳು ನೋಡಿ ಹೆಂಗೆ ಬಿಸಿಲಿಗೆ. ಹುಳಿ ಅಲ್ವಾ?
ಅಂತ್ರಳ್ಳಿ ಬೆಟ್ಟದಲ್ಲಿ ಇಂಪ್ರೂವ್ಮೆಂಟ್ ಮಾಡಿದ್ರು. ಅದು ಎಷ್ಟು ಆರಾಮ್ ಗೊತ್ತಮ್ಮ, ಫುಲ್ಲು ಬೆಟ್ಟ ತನಕನೂ ನೆರಳೇ ಇರಬೇಕು. ಹಂಗೆ ಮಾಡಿದಾರೆ ಈಗ.
ಯಾವ ಬೆಟ್ಟ?
ಅಂತ್ರಳ್ಳಿ ಸಿದ್ದಪ್ಪಾಜಿ ಬೆಟ್ಟ.
ಹೌದಾ?
ಇಲ್ಲಿ ಅವ್ರು ಯಾರಾದ್ರೂ ಅಂಥವ್ರು ಯಾರಾದ್ರೂ ಭಕ್ತಾದಿಗಳಿದ್ರು ಇಲ್ಲ ಗೌರ್ಮೆಂಟಿಂದ ಸೌಲಭ್ಯ ಇದ್ರು ಏನಾದ್ರು ಮಾಡ್ಬೋದು. ಅಂದ್ರೆ ಇಲ್ಲಿ ಒಳ್ಳೆಯ ಹೆಸರು ಇದೆ ಅಮ್ಮ.
ಹೌದು.
ಅವಾಗಿಂದನೂ. ನಿಮ್ಮ ಮನೆ ದೇವರಮ್ಮ?
ಹಾಂ, ಮನೆ ದೇವರು.
ಗಂಗಾಧರೇಶ್ವರ ವನದೇವಿಯಾ?
ನಿಮ್ಮದು ಮನೆ ದೇವರು?
ನಮ್ದು ವೀರಭದ್ರ ಸ್ವಾಮಿ. ಇಲ್ಲ ಅವರೆಲ್ಲ ಅವರು ನಮ್ಮ ಮನೆ ದೇವರು.
ಹಾಂ. ಹೌದಾ?
ನಿಮ್ಗೆ ಇವರಾದ್ರೆ ನಮ್ಗೆ ಅವರು.
ಹಾಂ.
ಪಾತಾಳ ಗಂಗೆ ಇದ್ದಾರಲ್ಲ, ಅಲ್ಲಿ ನಮ್ದು.
ಹಾಂ. ಬನ್ನಿ ಹೋಗೋಣ.
ಹೋಗೋಣ.
ಹ್ಞೂ, ಮತ್ತೆ ಸ್ಟಾರ್ಟ್ ಮಾಡ್ತಾ ಇದೀವಿ ಹತ್ತೋದಕ್ಕೆ.
ಫೈನಲಿ ಒಳಕಲ್ ತೀರ್ಥದ ಹತ್ರ ಬಂದು ಅಲ್ಲಿ ಮನ್ಸಾರೆ ಅಂದ್ಕೊಂಡು ಇದರಲ್ಲಿ ನೀರು ಎತ್ಕೊಂಡ್ರೆ ಆಗುತ್ತೆ ಅಂತ ಅಂತೆ. ನಾನು ಟ್ರೈ ಮಾಡಿದೆ, ನಂಗೆ ಸಿಗಲಿಲ್ಲ. ನನ್ನ ಕೈ ಬೇರೆ ಚಿಕ್ಕದಿತ್ತು. ಯಾರಿಗೆಲ್ಲ ಸಿಕ್ಕಿದೆ ಕಮೆಂಟ್ ಮಾಡಿ. ನನಗಂತೂ ಸಿಗಲಿಲ್ಲ. ಒಂದು 5 ಸಲ ಅಂತೂ ಟ್ರೈ ಮಾಡಿ ಸಿಗಲಿಲ್ಲ. ನಮ್ಮ ಮನೇಲಿ ಸಿಕ್ತು ನೀರು. ನಮ್ಮ ಮನೆಯವ್ರು 2 ಸಲನ 3 ಸಲನ ಸಿಕ್ತು ನೀರು. ಒಳಕಲ್ ತೀರ್ಥ ಬಿಟ್ಟು ಒಂಚೂರು ಮುಂದೆ ಬಂದರೆ ಶ್ರೀ ಮಾತೆ ಗಂಗಾ ಪರಮೇಶ್ವರಿ ದೇವಸ್ಥಾನ ಇದೆ. ತುಂಬ ಚೆನ್ನಾಗಿ ಏನಾರು ಪೂಜೆ ಮಾಡಿಕೊಟ್ರು. ಅಲ್ಲೇ ನೀರು ಸಿಕ್ತು, ನೀರು ತೊಗೊಂಡಿದ್ವಿ ಬಾಟ್ಲಲ್ಲಿ. ಮುಂದೆ ಅಂಗಡೀಲಿ ಇಟ್ಟೋಗೋಣ ಅಂತ ಅಂದ್ಕೊಂಡು ಬಾಟಲೆಲ್ಲ ಇಟ್ಕೊಂಡು ಫುಲ್ ಮೇಲೆ ಹತ್ತೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಅಲ್ಲೇ ಅಂಕಲ್ ಹೇಳಿದ್ರು, ಅಲ್ಲಿ ಪರಿಚಯ ಇರ್ತಾರೆ, ಅಲ್ಲಿ ಹೇಳ್ಬಿಟ್ಟು ನಮ್ಮ ಹೆಸ್ರು ಹೇಳ್ಬಿಟ್ಟು ಇಟ್ಟಿ ಅಂತ ಅಂದರು. ಅಲ್ಲೇ ಅಲ್ಲೇ ಸ್ವಲ್ಪ ಕುತ್ಕೊಂಡು ಹೊರಟು ಬೆಟ್ಟ ಹತ್ತೋದಕ್ಕೆ ಅಂದ್ಬಿಟ್ಟು. ಅಷ್ಟೊಂದೇನು ಬಿಸಿಲು ಅನ್ನಿಸ್ತಿಲ್ಲ, ಏನಕ್ಕೆ ಸಿಕ್ಕಾಪಟ್ಟೆ ಗಾಳಿ ಇತ್ತಲ್ಲ ಅದಕ್ಕೋಸ್ಕರ. ಮತ್ತು ನನ್ನ ಜೊತೆ ಇದ್ರಲ್ಲ ಅಂಕಲು ಮತ್ತು ಆಂಟಂದಿರು ಎಲ್ಲ ಇದ್ರಲ್ಲ, ಅವ್ರನ್ನ ತೋರಿಸಿಲ್ಲ. ಅವ್ರು ತೋರಿಸ್ಬೇಡಿ, ಪರ್ಸ್ನಲಿ ಪ್ರಾಬ್ಲಮ್ ಆಗುತ್ತೆ ನಮಗೆ ಫ್ಯಾಮಿಲಿಯಿಂದ ಅಂತಂದು. ಸರಿ ಆಯಿತು, ಅವ್ರನ್ನೆಲ್ಲೂ ಯಾವ ವಿಡಿಯೋಲೂ ನಾನು ತೋರಿಸಿಲ್ಲ. ತೋರಿಸಿಲ್ಲ ಸಾರಿ, ಯಾರನ್ನೂ ಬೇಜಾರು ಮಾಡ್ಕೊಬೇಡಿ. ನಾವು ಯಾವುದೇ ಒಂದು ಕೆಲಸ ಮಾಡ್ಕೊಂಡು ಫಸ್ಟ್ ನಂಬಿಕೆ ಶ್ರದ್ಧೆ ಇರಬೇಕು. ನನಗೆ ಅದೇ ಆಗಿದ್ದು, ಏನಕ್ಕೆ ನಾನು ಹತ್ಬೇಕು ಅಂತ ಅಂದ್ಕೊಂಡಿಲ್ಲ, ಬಟ್ ಹತ್ತಿದ ಅದಕ್ಕೆ ಖುಷಿ ಆಗ್ತೈತೆ.
ಇಲ್ಲೇ ಎಲ್ಲೋ ಅನ್ಸುತ್ತೆ.
ಹ್ಞೂ, ಇಲ್ಲ ಇಲ್ಲ ಅಂದ್ರಿ. ನೋಡಿ, ಯಾರನ್ನ ಮದುವೆ ಆಗಿದ್ರೆ ಮನೇಲಿ ಎಗರಾಡ್ತಿದ್ರೆ ಕರ್ಕೊಂಬಂದು ಹಿಂಗೆ ಬೆಟ್ಟ ತೋರಿಸಿ ಸುಮ್ಮನೆ ಆತಾರೆ. ಇನ್ನೊಂದು ವಾರ 15 ದಿವಸ ಟ್ರಿಪ್ ಕೇಳಲ್ಲ ಯಾರು. ಅಲ್ಲಿ ಕರ್ಕೊಂಡೋಗು, ಇಲ್ಲಿ ಕರ್ಕೊಂಡೋಗು, ಮನೇಲಿ ಟೈಮ್ ಕೊಡು, ಅವೆಲ್ಲ ಏನೂ ಕೇಳಲ್ಲ ಯಾರು.
ಸಮಾಧಾನ.
ಹತ್ತು ಹತ್ತು, ಅದು ಒರಿಯ ಬಿಸ್ಲಾಗ ಕರ್ಕೊಂಬರ್ಬೇಕು. ಅವಾಗ ಮನೆಗಳಲ್ಲಿ ಹೇಳಿದ ಮಾತು ಕೇಳ್ತಾರೆ. ನೋಡಿ, ಈ ಶಿವಗಂಗೆ ಬೆಟ್ಟ ಮನೇಲಿ ಡೈಲಿ ಬಂದರೆ ಜಗಳ, ಅಲ್ಲಿ ಕರ್ಕೊಂಡೋಗಲ್ಲ ಇಲ್ಲಿ ಕರ್ಕೊಂಡೋಗಲ್ಲ ಅಂತ. ಮನೇಲಿರೆ ಅಂತಂದರೆ ಟೂರ್ ಕರ್ಕೊಂಡೋಗು, ಟ್ರಿಪ್ ಕರ್ಕೊಂಡೋಗು. ಬಾ ಬಾ ಬೇಗ. ಹೂ ಥರ ನೋಡ್ಕೊಂತೀನಿ ಅಂದರೆ ಇಲ್ಲ ಮುಳ್ಳೆ ಆತೀನಿ ಅಂತೇಳಿ. ಬಾ ಬಾ, ಎಲ್ಲೂ ಕರ್ಕೊಂಡೋಗಲ್ಲ, ಎಲ್ಲೂ ಕರ್ಕೊಂಡೋಗಲ್ಲ, ಮನೇಲೆ ಕೊಡಾಕ್ತೀಯ. ಇಲ್ಲ ಇಲ್ಲ.
ಹಿಂಗೊಂದು ವಾರಕ್ಕೆ ಒಂದ್ಸಲ ಕರ್ಕೊಂಬಂದ್ರೆ ಮದುವೆ ಆದಮೇಲೆ ತುದಿ ತೋರಿಸಿದ್ರೆ ಸುಮ್ಮನೆ ಆತಾರೆ ಮನೇಲಿ.
ನಂಗಂತೂ ತುಂಬ ಎಕ್ಸ್ಪೀರಿಯೆನ್ಸ್ ಆಯಿತು ಬೆಟ್ಟ ಹತ್ತೋದ್ರಲ್ಲಿ. ನಾನು ಮದುವೆಗಿನ ಮುಂಚೆ ಹುಲ್ಕೋಡಿ ಸ್ವಾಮಿ ಬೆಟ್ಟ ಹತ್ತಿದ್ದು ನಾನು. ಅದಾದಮೇಲೆ ಯಾವುದು ಬೆಟ್ಟ ಹತ್ತಿರಲಿಲ್ಲ ನಾನು. ಆಮೇಲೆ ನೆಕ್ಸ್ಟು ಸಿದ್ಧ ಬೆಟ್ಟ ಹತ್ತಿದ್ದೆ ಅಷ್ಟೇ, ಯಾವುದು ಬೆಟ್ಟ ಹತ್ತಿರಲಿಲ್ಲ. ಶಿವಗಂಗೆ ಬೆಟ್ಟ ಹತ್ತಬೇಕು ಅಂತ ಏನು ಬಂದಿರಲಿಲ್ಲ, ಸುಮ್ಮನೆ ಪೂಜೆ ಮಾಡಿಸ್ಕೊಂಡು ಅಂತ ಬಂದು ಅದು ನಮ್ಮ ಪುಣ್ಯ ಏನೋ ಬೆಟ್ಟ ಹತ್ತಂಗಾಯಿತು. ಹಾಗೆ 12 ಜ್ಯೋತಿರ್ಲಿಂಗ ದರ್ಶನ ಪಡೆದು ನಾವಂತೂ ತುಂಬ ಖುಷಿ ಆಯಿತು. ಕಾಲು ನೋವು ಬರುತ್ತೆ ಇಲ್ಲ ಅಂತಲ್ಲ, ಒಂದು 2 ದಿವಸ ಬರುತ್ತೆ, ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಕಮ್ಮಿ ಆಗುತ್ತೆ. ಬಟ್ ಈ ಥರ ದೇವ್ರ ದರ್ಶನ ಸಿಗೋದು ತುಂಬ ಕಷ್ಟ.
ಈಗ ತುದಿಗೆ ಹತ್ಬೇಕು, ಅಷ್ಟು ದೂರ ಹತ್ತುತ್ತೀನಿ ಅನ್ನೋದೇ ಡೌಟು. ಕಡ್ಡಿ ಬೇರೆ ತಗೊಂಡ್ರು ನಂಗೆ ಹೊಡಿಯೋಕ್ಕೆ.
ನಾನು ಸಾಕು, ನಾನು ಹತ್ತಕ್ಕಾಗೋದಿಲ್ಲ, ಇಲ್ಲೇ ಇಲ್ಲೇ ಕುತ್ಕೊಂತ ಏನೋ ಹೋಗಿ ಹತ್ಕೊಂಡ್ ಹೋಗುತ್ತೀನಿ ಅಂತ ಅಂದೆ. ಇಲ್ಲ ಇಲ್ಲ, ನೀನು ನಡೀಲೇಬೇಕು, ಅಷ್ಟು ಹಠ ಮಾಡಿ ಬಂದಿದ್ದೀಯಾ, ಮನೆಗೆ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗಲ್ಲ ಅಂತ ಅಂತೀಯ ಅಂದ್ಬಿಟ್ಟು ಹತ್ತು ಹತ್ತು ಅಂತ ಕಡ್ಡಿ ತೊಗೊಂಡಿದ್ರು. ಫೈನಲಿ ಬೆಟ್ಟ ಹತ್ಬಿಟ್ಟೆ. ಅಲ್ಲೇ ನನ್ನ ಮುಂದೆ ಅಂಕಲ್ ಇದ್ದಾರಲ್ಲ, ಅವರಂತೂ ತುಂಬ ಕಷ್ಟಪಡ್ತಾರೆ. ದಿವಸಕ್ಕೆ ಒಂದು 2 ಸಲ ಬೆಟ್ಟ ಹತ್ತಿ ಇಳಿತಾರಂತೆ. ಆ ಚೀಲ ಏನು ಹೊತ್ಕೊಂಡಿದ್ದಾರಲ್ಲ, ಸೌತೆಕಾಯಿ ಚೀಲ, ಅದು ಕೆಳಗಡೆಯಿಂದ ಫುಲ್ ಮೇಲ್ಗಡೆ ಕಿತ್ಕೊಂಡು ಹೋದರೆ ಡೈಲಿ 6 ಕಿಲೋಮೀಟ್ರು ಹೋಗ್ತಾರೋ ಬರ್ತಾರೆ, 12 ಕಿಲೋಮೀಟ್ರು ಎತ್ಕೊಂಡು ಹೋದರೆ ಒಂದು ಚೀಲಕ್ಕೆ 350 ರೂಪಾಯಿ ದುಡ್ಡು ಕೊಡ್ತಾರಂತೆ. ಅಪ್ಪ, ದುಡ್ಡಿಗೆ ಎಷ್ಟು ಬೆಲೆ ಇದೆ ಅಲ್ವಾ? ದುಡಿಯೋದು ಎಷ್ಟೊತ್ತು ದುಡಿತೀವಿ, ಖರ್ಚು ಮಾಡೋದು ತುಂಬ ಕಷ್ಟ. ಅದಕ್ಕೆ ಹೇಳೋದು ದೊಡ್ಡವರು ಒಂದೊಂದು ರೂಪಾಯಿ ಕೊಡಬೇಕು, ವೆಚ್ಚವಾಗಿ ಖರ್ಚು ಮಾಡಬಾರ್ದು ಅಂತ. ನಂಗೆ ಆ ಅಂಕಲ್ ಹೇಳ್ತಿದ್ದು ಕೇಳಿದ್ರೆ ಕಣ್ಣಲ್ಲೇ ನೀರು ಬಂತು. ಅಂಕಲಿಗೆ ಆಕ್ಸಿಡೆಂಟಾಗಿ ಕಾಲಿಗೆ ರಾಡ್ ಹಾಕಿದ್ದಾರಂತೆ. ಸುಮಾರು ಅಲ್ಲೇ 20 ವರ್ಷದಿಂದನೂ ಈ ಕೆಲಸ ಮಾಡಿಕೊಂಡೇ ಬಂದಿದ್ದಾರಂತೆ. ನಾನು ಅಂದೆ, ಅಂಕಲ್ ಬೇರೆ ಕೆಲ್ಸಕ್ಕೆ ಹೋಗ್ಬೋದಲ್ವ, ಡೈಲಿ ಬೆಟ್ಟ ಹತ್ತೋಕ್ಕಾಗುತ್ತಾ ನಿಮ್ಮ ಕೈಲಿ ಅಂತ ಕೇಳಿದ್ದಕ್ಕೇ, ಹ್ಞೂ ನಮ್ಮ ಕಷ್ಟಪಟ್ಟರೆ ಅಲ್ವ ಸುಖ, ಏನೂ ಮಾಡೋದಕ್ಕಾಗಿಲ್ಲ, ನಮ್ಗೆ ಕೊಟ್ಟಿರೋ ದೇವ್ರಿಗೆ ಸೇವೆ ಮಾಡಬೇಕು ಅಂತ, ಅದಕ್ಕೆ ನಾವು ಈ ಸೇವೆನೇ ಮಾಡ್ತಾಯಿದ್ದೀವಿ ಅಂತ ಅಂದರು. ನನಗಂತೂ ತುಂಬ ಕಷ್ಟ ಆಯಿತು ಇಲ್ಲಿ ಮೆಟ್ಲು ಹತ್ಬೇಕು ಅಂದ್ರೆ. ಇನ್ನೇನು ತುದಿ ಹತ್ರ ನೋಡಿ ಎಷ್ಟೆಷ್ಟು ಹೈಟ್ ಇದ್ದಾವೆ ಬಂಡೆಕಲ್ಲು ಅಂತ ಅಂದ್ಬಿಟ್ಟು. ಫೈನಲಿ ತುದಿಗೆ ಬಂದು ರಿಲ್ಯಾಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಚುರುಮುರಿ ತೊಗೊಂಡು. ಮೇಲ್ಗಡೆ ತುಂಬ ಹೈಟ್ ಇದೆ, ಬಟ್ ಅವು ಕಷ್ಟ ಇರುತ್ತೆ ಅಲ್ವಾ, ಅಷ್ಟು ದೂರದಿಂದ ಎತ್ಕೊಂಬಂದು ಮಾರಬೇಕು ಅಂತ ಅಂದರೆ.
ಗಿನ್ನಿ, ಚುರ್ಮುರಿ ಹೆಂಗೈತೆ? ಸೂಪರ್ ಆಗಿದೆ ಚುರ್ಮುರಿ ಮಾತ್ರ. ಫುಲ್ ತುದಿ.
ಅಲ್ಲಿದ್ದಂಥ ಅಂಕಲ್ದಿರು ಅಣ್ಣಂದಿರೆಲ್ಲ ತಮಾಷೆ ಮಾಡ್ತಿದ್ರು. ನಾನು 2016ರಲ್ಲಿ ಬೆಟ್ಟ ಹತ್ತಿದ್ದೆ, ಈಗ ಎಷ್ಟು ಹೆಂಗಿದೆ ಅಂತ ಎಲ್ಲ ಹೇಳ್ತಾಯಿದ್ರು. ನನ್ನ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಬಿಡ್ರಿ ಬೆಟ್ಟ ಹತ್ತೀನಿ ಅಂತ. ನನ್ನ ಫ್ರೆಂಡ್ಸ್ ಎಲ್ಲ ಹೋಗ್ತಾಯಿದ್ರು, ಹೋಗ್ತೀನಿ ಅಂತ ಎಲ್ಲ ಹೇಳ್ತಿರ್ಬೇಕಾದ್ರೆ, ಯಪ್ಪ ನಿಮ್ಮ ಕೈಲ ಬೆಟ್ಟ ಹತ್ತಕ್ಕಾಗುತ್ತೆ, ನನ್ನ ಕೈಲಂತೂ ಹತ್ತೋದಕ್ಕಾಗೋದಿಲ್ಲ, 12 ಕಿಲೋಮೀಟ್ರ್ ಸುಮ್ಮನೆನಾ ಅಂತ ಅಂತ ಇದ್ದೆ. ಮೇಲ್ಗಡೆ ತುಂಬ ಕೋತಿ ಮರಿಗಳಿದ್ದವು, ಎಷ್ಟು ಬಿಸಿಲಿದ್ರು ಯಪ್ಪ, ಹೆಂಗೆ ಕುತ್ಕೊತಾವ ಪ್ರಾಣಿಗಳಂತ ನಮಗಂತೂ ಗೊತ್ತಾಗೋದಿಲ್ಲ. ನಾವು ಅರ್ಧ ಗಂಟೆ ಬಿಸಿಲಲ್ಲಿರ್ಬೇಕು ಅಂದರೆ ಎಷ್ಟು ಇದು ಮಾಡ್ತೀವಿ. ನನ್ನ ಪಕ್ಕ ಇದೆಯಲ್ಲ ಕೋತಿ ಮರಿ, ಅದು 4 ದಿವಸ ಆಗಿದೆ ಅಂತ ಮರಿ ಹಾಕಿ.
ದಿನಿ, ಹೆಂಗಿದೆ ಶಿವಗಂಗೆ ಬೆಟ್ಟ?
ಸಖತ್ತಾಗೈತೆ.
ಎಷ್ಟು ಸಲ ದಿನ ಹತ್ತಿರ ನಿಮ್ಮ ಬೆಟ್ಟಕ್ಕೆ ಇದಕ್ಕೆ?
ಎರಡನೇ ಸಲ.
ಫಸ್ಟೇ ಜೊತೆ ನಿಮ್ಮ ನಿಮ್ಮ ಪಾದರಕ್ಷೆನ ಅಲ್ಲೇ ಬಿಟ್ಟು ಈಗ ಫುಲ್ ತುದೀಲಿ ಫೋಟೋ ತಗೊಳಕ್ಕೆ ಅಂತ ಬಂದಿದ್ದೀವಿ ನೋಡಿ. ಸುತ್ತ ವ್ಯೂ ಹಿಂಗಿದೆ. ಯಾರೆಲ್ಲ ಶಿವಗಂಗೆ ಬೆಟ್ಟ ಹತ್ತಿದ್ರೆ ಕಮೆಂಟ್ ಮಾಡಿ. ತುಂಬ ಹತ್ಬೇಕಾ ತುಂಬ ಮೆಮೊರೀಸ್ ಸಿಗ್ತವೆ ನನಗಂತೂ. ಏನಕ್ಕೆ ಅಂದರೆ ಒಬ್ರು ಆಂಟಿ ಸಿಕ್ಕರು. ಶಿವಗಂಗೆ ಎಲ್ಲಿದ್ದೀನಿ? ಪಾತಾಳಗಂಗೆ ಅಲ್ಲ, ಪಾತಾಳಗಂಗೆ ತಕ್ಕ ಒಬ್ರು ಆಂಟಿ ಸಿಕ್ಕರು, ಟೈಮ್ ಪಾಸ್ ಆಯಿತು. ಅಲ್ಲಿಂದ ನೆಕ್ಸ್ಟು ಒಬ್ರು ಅಂಕಲ್ ಸಿಕ್ಕಿದ್ರು. ಅವರು ಕಾಮಿಡಿ ಮಾಡ್ಕೊಂಡು ಹಂಗೆ ಹಿಂಗೆ ಎಲ್ಲ ಹೇಳ್ಕೊಂಡು ಇಲ್ಲಿನ ಬಗ್ಗೆ. ಇನ್ನು ಅಲ್ಲಿಗೆ ಹೋಗ್ಬೇಕು, ಆ ದೇವಸ್ಥಾನಕ್ಕೆ ಇನ್ನೂ ಹೋಗಿಲ್ಲ. ಅಂದರೆ ಬಸವಣ್ಣಂಗೆ ಅವ್ರು ಹತ್ತಲ್ವ ಅಂತೆ, ನಾನು ಹತ್ತೀನಿ. ನನಗಂತೂ ಕನ್ಫರ್ಮ್ ಇದೆ. ನಮ್ಮ ಅಪ್ಪನ ಆಶೀರ್ವಾದ ಇದ್ದರೆ ಸಾಕು.
ನನಗಂತೂ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಗ್ತಾಯಿದೆ. ಏನಕ್ಕೆ ಅಂದರೆ ಕೊನೆಯದಾಗಿ ಅಂದ್ಕೊಂಡಲ್ಲೇ ಬಂದು ಸುತ್ತ ಸುತ್ತಾ ಇದ್ದೀನಿ ಅಂತಂದರೆ ಎಲ್ಲ ದೇವರ ಆಶೀರ್ವಾದ. ಸ್ಟಾರ್ಟಿಂಗೇ ಅಂದ್ಕೊಂಡೆ ಹತ್ತಬೇಕು, ನಮ್ಮ ಮನೆಯವ್ರು ಒಪ್ಪೋದಿಲ್ಲ ಅಂತ ಅಂದ್ಕೊಂಡೆ. ಬಟ್ ನನ್ನ ಮನಸ್ಸಲ್ಲಿ ಅಂದ್ಕೊಂಡಂಗೆ ಆಯಿತು, ಸುತ್ತ ಸುತ್ತದಂಗೆ ಆಯಿತು. ಹತ್ಬೇಕಾದ್ರೆ ಹುಷಾರಾಗಿ ಹತ್ತಿ, ಏನಿಲ್ಲ. ಬಟ್ ಸ್ವಲ್ಪ ಮೆಟ್ಟಿಲೆಲ್ಲ ಸೌದಿದೆ, ಜನ ಎಲ್ಲ ಹತ್ತಿ ಇಳಿದು ಹತ್ತಿ ಇಳಿದು, ಮತ್ತು ಮಳೆ ಬಂದು ನೀರೆಲ್ಲ ಹರಿಯುತ್ತಲ್ವ, ಹಾಗಾಗಿ ಮೆಟ್ಟಿಲೆಲ್ಲ ಸೌದಿದೆ. ಹುಷಾರಾಗಿ ನೋಡ್ಕೊಂಡು ಹತ್ತಿ. ಕಂಬಿಗಳು ಹಾಕಿದ್ದಾರೆ. ಸುಮ್ಮನೆ ಬಸವಣ್ಣ ಇದು, ಕಲ್ಲಲ್ಲಿ ಕೆತ್ತನೆ ಮಾಡಿದಂತಹ ಬಸವಣ್ಣ ಇದು. ಇದು ಈ ಕಾಲದಲ್ಲ, ನಮ್ಮ ಪುರಾತನ ಕಾಲ ಅಂದರೆ ಚೋಳರ ಕಾಲದ್ದಿದು ಬಸವಣ್ಣ. ನೋಡಿ, ಎತ್ತೋದಕ್ಕೆ ಅಂತ ಎಷ್ಟು ಸೇಫ್ಟಿಯಾಗಿ ಗ್ರಿಪ್ಪಾಗಿ ಹಾಕಿದ್ದಾರೆ ಅಲ್ಲಿ ಕಂಬಿಗಳಂತ.
ಇಲ್ಲಿ ಬಂದ ಅರ್ಧದಾರಿಗೆ ಈಗ ಮ್ಯಾಗಿ ತೊಗೊಂಡಿದ್ದೀವಿ ಸ್ನ್ಯಾಕ್ಸ್ ತಿನ್ನೋಕ್ಕೆ. ಹೆಂಗಿದೆ ಟೇಸ್ಟು? ಚೆನ್ನಾಗಿದೆ. ಈ ಅಂಗಡಿಯಲ್ಲಿ ನಾವು ಮ್ಯಾಗಿ ಮಾಡ್ಕೊಂಡಿತ್ತು, ಮ್ಯಾಗಿ ಕೊಟ್ಟಿರೋದು, ತೊಗೊಂಡಿರೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಮ್ಯಾಗಿ ಅಂತೂ. ಫೈನಲಿ ಬೆಟ್ಟ ಹತ್ತಿದ್ದಾಯಿತು, ಮತ್ತೆ ಇಳಿದಿದ್ದು ಆಯಿತು, ಸ್ನ್ಯಾಕ್ಸ್ದು ತಿಂದಿದ್ದಾಯಿತು. ಮ್ಯಾಗಿ ಅಂತೂ ಸೂಪರಾಗಿ ಮಾಡಿದರು. ನೆಕ್ಸ್ಟ್ ಟೈಮ್ ಅಂದರೆ ಅಲ್ಲೇ ಟೇಸ್ಟ್ ಮಾಡ್ಬೇಕು ನಾನಂತೂ. ಅಲ್ಲ, ತುಂಬ ಚೆನ್ನಾಗಿತ್ತು, ಸಖತ್ತಾಗಿ ಮಾಡಿದರು. ನಾವು ಮನೆಗೆ ಮಾಡೋ ಥರ ಟೇಸ್ಟ್ ಬರೋದಿಲ್ಲ ಹೇಳಬೇಕು ಅಂತಂದರೆ. ತುಂಬ ಚೆನ್ನಾಗಿತ್ತು. ಮತ್ತು ಹೋಗ್ಬೇಕಾದ್ರೆ ಒಂದಾರಿಲ್ಲ ಹೋದ, ಈಗ ಬರ್ತಾ ಅದೇ ಬಂಡೆ ಮೇಲೆ ಇಳ್ಕೊಂಬರ್ತಾ ಇದ್ದೀವಿ. ತಡೀರಿ ತೋರಿಸ್ತೀನಿ ಬಂಡೆ. ಅಲ್ಲಿಂದ ನಡ್ಕೊಂಬಂದ ಮೇಲ್ಗಡೆಯಿಂದ ನೋಡಿ, ಅವರಲ್ಲಿ ಒಬ್ರು ಹೋಗ್ತಿದಾರಲ್ಲ, ಹಂಗೆ ನಡ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಸೀದಾ ಕೆಳಗಡೆಗೆ ಹೋಗುತ್ತೆ ಅಂತ ಹೇಳ್ತಾರೆ. ಮತ್ತೆ ಮೆಟ್ಲೆಲ್ಲ ಹತ್ತಕ್ಕಾಗಲ್ಲಪ್ಪ ನನ್ನ ಕೈಲಿ ಅಂತ ಅಂದ್ಬಿಟ್ಟು ಬಂಡೆ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಎಕ್ಸ್ಪೀರಿಯೆನ್ಸ್ ಆಯಿತು ನನಗಂತೂ. ಹತ್ಬೇಕು ಅಂತ ಏನು ಬಂದಿರಲಿಲ್ಲ ಇವತ್ತು ಬೆಟ್ಟನ, ಸುಮ್ಮನೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದು ಏನೋ ದೇವ್ರ ದಯೆ, ಹತ್ತಿದಾಯ್ತು ಬೆಟ್ಟನ.
ಭಗವಂತನ ಆಶೀರ್ವಾದ, ಗಂಗಾಧರೇಶ್ವರ ವನಾದೇವಿ ಆಶೀರ್ವಾದದಿಂದ ತುದಿ ನಂದೀಶ್ವರ ನಂದೀಶ್ವರ ಸುತ್ತ ಬಸವೇಶ್ವರ ಸ್ವಾಮಿ ಪ್ರದಕ್ಷಿಣೆ ಹಾಕ್ಕೊಂಡು ಸ್ವಲ್ಪನೂ ಸಹ ಸುಸ್ತಾಗಲಿಲ್ಲ. ನಾವು ಬೆಟ್ಟ ಹತ್ತೋದು ಅಂತಲೂ ಅನಿಸ್ಲಿಲ್ಲ. ಆ ಸ್ವಾಮಿ ಅನುಗ್ರಹದಿಂದ, ಗಂಗಾಧರೇಶ್ವರ ಹೊನಾದೇವಿ ಅನುಗ್ರಹದಿಂದ, ಯಾವ ನಮ್ಮ ಭದ್ರಕಾಳಿ ಸಮೇತ ವರಗುರು ವೀರಭದ್ರೇಶ್ವರ ಸ್ವಾಮಿ ಅನುಗ್ರಹದಿಂದ ತುಂಬ ಸುಖಮಯವಾಗಿ ಸಂತೋಷದಿಂದ ದಕ್ಷಿಣ ಕಾಶಿ ಶಿವಗಂಗೆ ಕ್ಷೇತ್ರವನ್ನು ಸಂಪೂರ್ಣವಾಗಿ ಆ ಸ್ವಾಮಿ ದರ್ಶನವನ್ನು ಮಾಡಿಕೊಂಡು, ಒಳಕಲ್ ತೀರ್ಥದ ಹತ್ರ ಇವರಿಗೆ ನೀರು ಸಿಗಲಿಲ್ಲ, ನನಗೆ ನೀರು ಸಿಕ್ತು. ಅದಕ್ಕೆ ಇವ್ರು ಕೋಪ ಮಾಡ್ಕೊಂಡಾರೆ.
ಹಂಗೆಲ್ಲ ಏನಿಲ್ಲ ಫ್ರೆಂಡ್ಸ್, ನಿಜ ಹೇಳಬೇಕು ಅಂತಂದರೆ ನಾವು ಹತ್ಬೇಕು ಅಂತ ಅಂದಿಲ್ಲ, ಒಳಕತ್ತಿದ ಹತ್ರ ಹೋಗೋಣ ಅಂತ ಬಂದು. ಅದು ರೀಸನ್ ಏನು ಗೊತ್ತಾಗಿದ್ದು, ಪೂಜೆ ಮಾಡ್ಸೋಣ ಅಂತ ಬಂದು ಅಭಿಷೇಕ ಮಾಡಿಸ್ಕೊಂಡು ಹೋಗೋಣ ಅಂತ. ಅಭಿಷೇಕ ಮಾಡ್ಸೋಕ್ಕೆ ಇವತ್ತು ದೇವ್ರ ಮೆರವಣಿಗೆ ಹೋಗಿದೆ ಅಂತೆ. ಅದಕ್ಕೆ ಇವತ್ತು ಪೂರಾ ದೇವ್ರು ಕ್ಲೋಸ್ ಆಗಿದೆ, ದೇವಸ್ಥಾನ ಕ್ಲೋಸ್ ಆಗಿದೆ. ನಿನ್ನೆ ನೈಟಿಂದ ಕ್ಲೋಸ್ ಆಗಿದೆ ಅಂತಂದ್ರು. ಮತ್ತು ನಾಳೆ ಬೆಳಗ್ಗೆನೇ ಓಪನ್ ಆಗೋದು, ಪೂಜೆ ಎಲ್ಲ ನಡೀದು ಅಂತಂದರು. ಸರಿ ಇನ್ನೇನಂತ ಅಂದ್ಬಿಟ್ಟು ಒಳಕತ್ತಿದ ಹತ್ರ ಹೋಗ್ಬಿಡೋಣ ಅಂದ್ಕೊಂಡು ಬಂದು. ದಿನೇ ವೀರಭದ್ರ ಸ್ವಾಮಿ ಹತ್ರ ಹೋಗಲಿಲ್ಲ.
ಇಲ್ಲಿಂದಾನೆ ಕೈ ಮುಗಿ ಭಗವಂತನಿಗೆ.
ಅಲ್ಲಿಗೆ ಹೋಗ್ಬೇಕು ಪಾತಾಳಗಂಗೆ ಹತ್ರ. ಹಾಂ, ಎಲ್ಲೋಗಿ ನಾವು ಪಾತಾಳಗಂಗೆ ಸಿಕ್ಕಿದ್ದು ನಮಗೆ ನೀರು.
ಇಲ್ಲಿ.
ಅಲ್ಲಿ.
ಒಳಕಲ್ ತೀರ್ಥ.
ಹಾಂ, ಒಳಕಲ್ ತೀರ್ಥ ನೀರು ಸಿಕ್ತು. ನನಗೆ ಸಿಗಲಿಲ್ಲ, ಅವ್ರಿಗೆ ಸಿಕ್ತು. ಅದಕ್ಕೆ ಒಂದು ಬಾಟ್ಲಲ್ಲಿ ಎತ್ಕೊಂಡು ಬಂದಿದ್ದೀನಿ ನೀರು ಮನೆಗೆ ಹಾಕೋಣ ಅಂದ್ಬಿಟ್ಟು. ಅಲ್ಲಿಗೆ ಅಷ್ಟು ಹೋಗಿ ಬರೋಣ ಅಂತ ಅಂದ್ಕೊಂಡು ಏನೋ ದೇವ್ರ ಶಕ್ತಿ ಕೊಡ್ತು ಅನಿಸುತ್ತೆ ನನಗಂತೂ. ಪೂರ ಹೋದ ಫುಲ್ ತುದಿಗ ನಾವು ಹೋದೋ, ತುಂಬ ಎಕ್ಸ್ಪೀರಿಯೆನ್ಸ್ ಆಯಿತು. ಅಲ್ಲಿಗೆ ಹೋದರೆ ಮತ್ತೆ ಬಸವಣ್ಣ ಹತ್ರ ಹತ್ತಕ್ಕಾಗಲ್ಲ, ಮೆಟ್ಲ ಸ್ವಲ್ಪ ಜಾರುತ್ತೆ ಅಂತ ಅಂದರು. ನಮ್ಮ ಮನೆಯವ್ರು ನಾನು ಹತ್ತಲ್ಲ ನೀನೇ ಹತ್ತು ಅಂತಂದರು. ಸರಿ ಆಯ್ತು ಅಂದ್ಬಿಟ್ಟು ಮನ್ಸು ಮಾಡಿ ಹತ್ತದೆ. ನೆಕ್ಸ್ಟ್ ಅವರು ಬಂದರು ಹತ್ತೋದಕ್ಕೆ. ತುಂಬ ಖುಷಿ ಆಯಿತು. ನಾನು ಹತ್ತೋದಕ್ಕೆ ಕಾರಣ ಇವರೇ, ನಮ್ಮ ಮನೆಯವರೇ. ತುಂಬ ಸಪೋರ್ಟ್ ಮಾಡ್ತಾರೆ ಹತ್ತೋದಕ್ಕೆ, ಮತ್ತು ವೀಡಿಯೋಸ್ಗಾಗಲಿ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. Thanks ತಿನಿ.
ಧನ್ಯವಾದಗಳು.
ಇನ್ನು ವೀಡಿಯೋ ಕಂಟಿನ್ಯೂಸ್ ಮಾಡ್ತೀನಿ. ಇನ್ನು ಮನೆಗೆ ಹೋಗಿ ಪಾಪ ಮತ್ತು ನಮ್ಮ ಅತ್ತೆನ ನನ್ನ ಮಗ ಅಲ್ಲೇ ಮನೆಗೆ ಹೋಗೋರು ನಮ್ಮ ಮಾವನ ಕರೆಸ್ಕೊಂಡು. ಅವ್ರಿಗೆ ಇಲ್ಲೇ ಕೂತಿರಿ ಬರ್ತೀವಿ ಅಂತ ಹೇಳಿ ಅವ್ರು ಮತ್ತೆ ಮನೆಗೆ ಹೋಗಿದ್ದಾರೆ ನಮ್ಮ ಮಾವನ ಕರೆಸ್ಕೊಂಡು. ಆಮೇಲೆ ಹೇಳ್ದೆ ಹಿಂಗಿಲ್ಲ, ಹಿಂಗೆ ಮೇಲಕ್ಕೆ ಹೋಗ್ತಾ ಇದೀವಿ ನಾವು ತುದಿಗೆ, ನೀವು ಹೋಗ್ರಿ ಮನೆಗೆ ಅಂತ ಅಂದ. ಸರಿ ಆಯಿತು ಅಂತ ಹೋಗಿದ್ದಾರೆ. ತುಂಬ ಎಕ್ಸ್ಪೀರಿಯೆನ್ಸ್ ಆಯಿತು. ನೀವೆಲ್ಲ ಯಾರು ಬಂದಿದ್ದೀರ ಅಂತ ಕಮೆಂಟ್ ಮಾಡಿ, ಯಾರು ಯಾವ ಥರ ಎಕ್ಸ್ಪೀರಿಯೆನ್ಸ್ ಆಯಿತು ಅಂತ ಕಮೆಂಟ್ ಮಾಡಿ. ಇಲ್ಲಿಗೆ ವೀಡಿಯೋ ಏನು ಹಾಂ, ಇನ್ನೂ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಆಮೇಲೆ ಸಿಗ್ತೀನಿ. ಬಾಯ್.
ನನಗಂತೂ ತುಂಬ ಬೇಜಾರಾಗ್ತಾಯಿತ್ತು, ಇಷ್ಟೆಲ್ಲ ಮಾಡೋದು ದೇವ್ರ ದರ್ಶನ ಆಗಲಿಲ್ವಲ್ಲಪ್ಪ ಅಂತ ಅಂದ್ಕೊಂಡೆ. ಕರೆಕ್ಟಾಗಿ ದೇವ್ರ ದರ್ಶನ ಆಯಿತು, ದೇವ್ರ ಹೂವನೂ ಸಿಕ್ತು. ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಎಷ್ಟೇ ಆಗಲಿ ಅಷ್ಟು ದೂರಿಂದ ಬಂದು ಬೆಟ್ಟ ಹತ್ಕೊಂಡಿದ್ದೀನಿ, ಹಿಂಗಾರ ದೇವ್ರ ದರ್ಶನ ಸಿಗುತ್ತೇನೋ ಅಂತ ಕಾದೆ. ಒಟ್ನಲ್ಲಿ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಹಾಗೆ ಅವತ್ತು ಸನ್ರೈಸ್ ನೋಡಿ ಎಷ್ಟು ಚೆನ್ನಾಗಿದೆ.
ಮನೆಗೆ ಬಂದು ಊಟ ಮಾಡಿ ಟೀ ಕುಡಿತಾ ಇದ್ದೀವಿ. ತುಮಕೂರು ಹೊರಡ್ಬೇಕೀಗ. ಟೈಮೆಲ್ಲ 7 ಗಂಟೆ ಆಗಿದೆ. ಮುಖ ನೋಡಿ ಎಷ್ಟು ಸ್ವೆಟ್ ಆಗಿದೆ.
ಟೀ ಕುಡಿದು ಹೊರಡ್ತೀವಿ ತುಮಕೂರಿಗೆ. ತುಮಕೂರು ಹೋಗಿ ಸಿಗ್ತೀನಿ, ಬಾಯ್.
ಮನೆಯಿಂದ ಹೊರಟು ನಮ್ಮ ಅತ್ತೆ ಸುಗ್ನಳ್ಳಿ ಜಾತ್ರೆ ಅಮ್ಮ ಇವತ್ತು. ಇವತ್ತು ಬೆಳ್ಳಿ ಪಲ್ಲಕ್ಕಿದೆ ತೇರು. ನಿನ್ನೆ ನಾವು ಹೋಗಿ ಬಂದಿದ್ದಾಗ ಹೋಗಿ ಬನ್ನಿ ಅಂತ ಅಂದರು. ಸುಗ್ನಳ್ಳಿ ಬಂದು ನಾವು ನಾಗರು ಮಾಡೋದಿಲ್ಲ, ಹಾಗಾಗಿ ಗಂಡನ ಸ್ವಾಮಿ ಒಕ್ಲು ನಾವು ವರ್ಷಕ್ಕೊಂದ್ಸಲ ಹೋಗಿ ಅಲ್ಲಿಗೂ ಪೂಜೆ ಮಾಡಿಸ್ಕೊಂಬರ್ತೀವಿ. ಪ್ರತಿ ವರ್ಷ ಜಾತ್ರೆಗಾಗಲಿ ಅಂದರೆ ಶಿವರಾತ್ರಿ ಹಬ್ಬ ಆದ 2-3 ವರ್ಷಕ್ಕೆ ಹೋಗ್ತಾಯಿದ್ದೆ. ಈ ಸಲ ಹೋಗೋಕೆ ಆಗಿರಲಿಲ್ಲ, ಅದಕ್ಕೆ ಈಗ ಹೋಗ್ತೀವಿ. ಅದು ಲಾಸ್ಟ್ ಟೈಮಲ್ಲಿ ನಾವು ಹೋಗಿದ್ದು. ಇನ್ನೇನು ದೇವಸ್ಥಾನ ಕ್ಲೋಸ್ ಮಾಡಬೇಕು ಅನ್ಬೇಕಾದ್ರೆ ತಿರ್ಗಾ ನಮಗೂ ಮಾಮಂಗಳಾರತಿ ಮಾಡಿಕೊಟ್ರು, ತುಂಬ ಖುಷಿ ಆಯಿತು. ಇಲ್ಲೂ ಹೆಂಗೋ ನಮ್ಮ ಅದೃಷ್ಟಕ್ಕೆ ಸಿಗಲ್ಲ ಅನ್ಬೇಕಾದ್ರೆ ಸಿಕ್ತಲ್ಲ, ಅದೊಂಥರ ಮನ್ಸಿಗೆ ತೃಪ್ತಿ ಆಗುತ್ತೆ ಏನೇ ಆಗಲಿ. ತಿರ್ಗಾ ದೇವ್ರ ದರ್ಶನ ಮಾಡಿಕೊಂಡು ಮಂಗಳಾರತಿ ತೊಗೊಂಡು ತುಂಬ ಚೆನ್ನಾಗಿ ಏನಾರು ಪೂಜೆ ಮಾಡ್ಕೊಂಡು ಕೊಟ್ಟರು. ಇನ್ನೊಂದು 10 ನಿಮಿಷ ಲೇಟಾಗಿ ದೇವಸ್ಥಾನ ಕ್ಲೋಸ್ ಮಾಡ್ತಾಯಿದ್ದೀವಿ ಅಂತ ಅಂದರು. ತಿರ್ಗಾ ತೀರ್ಥ ಕೊಟ್ಟರು. ಪ್ರತಿ ವರ್ಷ ಹೋದಾಗಲೂ ಅಷ್ಟೇ ನನಗೆ ಲಕ್ಷ್ಮೀ ದೇವಸ್ಥಾನ ಮಂಗಳಾರತಿ ಸಿಗುತ್ತೆ, ಅದನ್ನು ಹೋದಾಗಲೇ ಪೂಜೆ ಮಾಡಿಕೊಡ್ತಾರೆ. ತಿರ್ಗಾ ಅಷ್ಟೋತ್ತರ ಮಾಡ್ತಾರೆ, ಅದೆಲ್ಲ ಕುಂಕುಮ ಕೊಡ್ತಾರೆ. ಪ್ರತಿ ವರ್ಷ ನಂಗೆ ಹಿಂಗೆ ಮದುವೆ ಆದ ಹೋದಾಗಿಂದನೂ. ಆಮೇಲೆ ನನಗೆ ಇಷ್ಟವಾದ ಹೂವು ಸಿಕ್ತು, ಅದು ಕನಕಾಂಬ್ರ ಹೂವು. ನಾನು ಯಾವ ಹೂವನೂ ಮುಟ್ಕೊಳೋದಿಲ್ಲ, ಕನಕಾಂಬ್ರ ಹೂವು ಒಂದು ಬಿಟ್ಟರೆ. ತಿರ್ಗಾ ನನ್ನ ಮಗಂಗೆ ಬಾಳೆಹಣ್ಣು ಪ್ರಸಾದ ಕೊಟ್ಟರು, ತುಂಬ ಖುಷಿ ಆಯಿತು. ಇದು ಅಷ್ಟೇ ಪುರಾತನ ಕಾಲದ ದೇವಸ್ಥಾನ ಸುಗ್ನಳ್ಳಿ ಬಂದು. ಗಾರ್ಡನ್ ಸ್ವಾಮಿ ಹತ್ರ ಬಂದು ತುಂಬ ಚೆನ್ನಾಗಿ ದರ್ಶನ ಆಯಿತು. ಇದು ಅಪ್ಪನ ದರ್ಶನ ಹೆಂಗಾಯಿತು ಅಂತಂದರೆ, ದೇವಸ್ಥಾನನೇ ಕ್ಲೋಸ್ ಮಾಡಿದ್ರು, ಯಾರನ್ನೂ ಒಳಗೆ ಬಿಡಲ್ಲ ಅಂತ ಅಂತಾಯಿದ್ರು. ತಿರ್ಗಾ ನಮ್ಮ ಮನೆ ನಾನು ಬರೋದಿಲ್ಲ, ನೀನೇ ಹೋಗ್ಬಾ, ಕ್ಲೋಸ್ ಆಗಿದೆ ದೇವಸ್ಥಾನ ಅಂತಂದರು. ಇಲ್ಲ, ನಾನು ಹೋಗೇ ಹೋಗಬೇಕು ಅಂತ ಹಠ ಮಾಡಿ ಹೋದೆ. ಅಂಕ ಐನರಂದರೆ ಒಳಗೆ ಬಿಟ್ಟರು. ತುಂಬ ಚೆನ್ನಾಗಿ ದರ್ಶನ ಆಯಿತು, ಹಾಗೆ ಪ್ರಸಾದನೂ ಸಿಕ್ತು ನಮಗೆ.
Good morning. Night ನೆನ್ನೆ ವೀಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವಾಗ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲೂ ಹೋಗ್ತಿಲ್ಲ, ಸುಮ್ಮನೆ ಒಂದು ನಿಮಿಷ ಕೊಡು, ಕೊಡ್ತೀನಿ. ನೆನ್ನೆ ಹಂಗೆ ಸುಗ್ನಳ್ಳಿಗೆ ಹೋಗಿ ಗಡನ್ ಸ್ವಾಮಿ ದರ್ಶನ ಮಾಡಿಕೊಂಡು, ನಿನ್ನೆ ಬೆಳ್ಳಿ ಪಲ್ಲಕ್ಕಿ ಇತ್ತು. ಬೆಳ್ಳಿ ಪಲ್ಲಕ್ಕಿ ತನಕ ನಾವು ಇರಲಿಲ್ಲ, ಟೈಮ್ ಆಯಿತು ಅಂತ ಬಂದ್ಬಿಟ್ಟು. ಅಪ್ಪ ನೆನ್ನೆ ಬೆಟ್ಟ ಹತ್ತೋದು ಹತ್ಬಿಟ್ಟು ಸಿಕ್ಕಾಪಟ್ಟೆ ಕಾಲು ನೋಯ್ತಿದೆ ನನಗಂತೂ. ಟ್ಯಾಬ್ಲೆಟ್ಸ್ ತೊಗೊಂಡು ಮನಿಕೊಂಬಿಟ್ಟಿದ್ದೆ. ಬೆಳಗ್ಗೆ ಲೇಟಾಗಿದೆ. ಅಲ್ಲೇ ನಮ್ಮ ಮನೆಯವ್ರ ಫ್ರೆಂಡ್ ಅಭಿ ಅಣ್ಣ ಅಂತ ಸಿಕ್ಕಿದ್ರು. ನನ್ನ ಮಗಂಗೆ ಈ ಗನ್ ಕೊಡ್ಸಿದ್ರು, ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿದೆ. ಅಣ್ಣ ನನ್ನ ವೀಡಿಯೋಸ್ ನೋಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. Thanks ಅಣ್ಣ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ನಾನು ಸಿದ್ಧಗಂಗೆ ಬೆಟ್ಟ ಹತ್ತಿದ್ದು, ಶಿವಗಂಗೆ, ಸಾರಿ, ಶಿವಗಂಗೆ ಬೆಟ್ಟ ಹೆಂಗೆ ಹತ್ತಿದೆ, ಏನೇನು ಮಾಡಿದೆ ಅಂತ ಎಲ್ಲ ನೋಡಿದ್ದೀರ ಅಂತ ಅಂದ್ಕೊತೀನಿ. ಓಕೆ, ಬಾಯ್. ಏನು ಮಗನ? ಏನಪ್ಪ? ಈಗ ನಾನು ರೆಡಿಯಾಗಿ ನಾನು ಡ್ಯೂಟಿಗೆ ಹೋಗ್ತಾ ಇದ್ದೀನಿ. ನಾನು ಏನಂತಾರೆ ಅವನು ಮಾತಾಡ್ತಾನೆ. Okay, bye friends.